ಉಪಾಧ್ಯಾಯುಡ ಪ್ರೈವೇಟು ಉಪಾಧ್ಯಾಯುಡ ಉಪಾಧ್ಯಾಯುಡ ಪ್ರೈವೇಟು ಉಪಾಧ್ಯಾಯುಡ ಉಪಾಧ್ಯಾುಡಾ ಉಲಕವೆಮಿ ಮಯ ಓ ಉಪಾಧ್ಯಾಯ ಉಪಾಧ್ಯಾ ಉದ್ಯಮಯಿ ಉಬ ಕವೇಮಯ ಉಲಕವೆಮಿ ಮಯ ಓ ಉಪಾಧ್ಯಾಯ ಉಪಾಧ್ಯಾ ಉದ್ಯಮಯಿ ಮಯ ಕವೇಮಯ ಬಡುಲು ಮನತೇ ಕದುಳು ಫಲಿತಾಲ ಪದು ಮನೋ ಮೊದಲು ವಿಶ್ರಾಂತಿ ನೀವು ಎರಗವು ಓ ಉಪಾಧ್ಯಾಯ ಈ ಭ್ರಾಂತಿ ನೀವು ಬದಲವು ವಿಶ್ರಾಂತಿ ನೀವು ಎರಗವು ಓ ಉಪಾಧ್ಯಯ ಈ ಭ್ರಾಂತಿ ನೀವು ಬದಲವು ಉಪಾುಡ ಪ್ರೈವೇಟು ಉಪಾಧ್ಯಾಡ ಉಪಾಧ್ಯಾಡ ಪ್ರೈವೇಟು ಉಪಾಧ್ಯಾ ಚದು ನೀವು ಚಕ್ಕುತಾವು ಸುಲಕ್ಷಣಾಲ ಪಕ್ಕಾ ನೇರ್ಪೇವು ಹಾಜರುಲೋ ಮುಂದೆ ಉಂಟವು ಓ ಉಪಾಧ್ಯಾಯ ಆದರನೆ ಕರುವು ಅಂಟವು ಹಾಸರು ಮುಂದೆ ಉಂಟವು ಓ ಉಪಾಧ್ಯಾಯ ಆದರನೆ ಕರುವು ಅಂಟವು ಉಪಾಧ್ಯಾಡ ಪ್ರೈವೇಟು ಉಪಾಧ್ಯಾಯುಡ ಉಪಾಧ್ಯಾಯುಡ ಪ್ರೈವೇಟು ಉಪಾಧ್ಯಾಯುಡ ಕಷ್ಟ ನೀವು ನಮ್ಮವು ಕನ್ನೀಟಿ ಕಡಲಿ ಕಷ್ಟಿ ಫಲಿತ ಮೇದಿರ ಓ ಉಪಾಧ್ಯಾಯ ಕಡಗನ್ಲ ಬ್ರತೀರ ಕಷ್ಟಾಧಿಕೆ ಫಲಿತ ಮೇದಿರ ಓ ಉಪಾಧ್ಯಾಯ ಕಡಗನ್ಲ ಬ್ರತುಕು ನೀರ ಉಪಾಧ್ಯಾಡ ಪ್ರೈವೇಟು ಉಪಾಧ್ಯಾಡಕವೇ ಪಲಕವೇಮಯ ಓ ಉಪಾಧ್ಯಾಯ ಉಪಾಧ್ಯಾಧ್ಯಮೈ ಉಬಕವೇಮಿರ